ಇವತ್ತು Capsicum Rice ಮಾಡಲಿಕ್ಕೆ ಏನೇನು ಬೇಕು ನೋಡುವ. Capsicum Rice ಮಾಡಲಿಕ್ಕೆ ನನಗೆ ಒಂದು ನೀರು ಕುಡಿತೀವಲ್ಲ ಆ ಲೋಟದಿಂದ ಒಂದು ಲೋಟ ಅಕ್ಕಿ 2 ಬಾರಿ ತೊಳೆದು, ಒಂದು ಮೆಜರ್ಮೆಂಟ್ ಅಕ್ಕಿಗೆ 2 ಪಟ್ಟು ನೀರು, 2 ಪಟ್ಟು ಗ್ಲಾಸ್ ನೀರು ಹಾಕಿ ತೊಳೆದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೇನೆ. ಇದು ನೆನೆಸಿಟ್ಟುಕೊಂಡು ಅರ್ಧ ಗಂಟೆ ನಂತರ 3 ವಿಸಲ್ ಕೂಗಿಸೋದು. ಕೂಗಿಸುವಾಗ ನಾನು 1 ಸ್ಪೂನ್ ಎಣ್ಣೆ, ಅರ್ಧ ಟೀ ಸ್ಪೂನ್ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋದು. ಬೇಕಾಗುವ ಸಾಮಗ್ರಿಗಳಲ್ಲಿ ಒಂದು 3 ಕ್ಯಾಪ್ಸಿಕಮ್ಮನ್ನು ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈ ರೀತಿ ಅಂದರೆ ತುಂಬ ಚಿಕ್ಕದು ಆಗಬಾರ್ದು, ಬಾಯಿಗೆ ಸಿಗಬೇಕದು ತಿನ್ನುವಾಗ ಬೆಂದ ಮೇಲೆ. ಸೊ ಆ ರೀತಿ. ಇಲ್ಲ ನಮಗೆ ಬಾಯಿಗೆ ಬೇಡ, ಮಕ್ಕಳಿದ್ದಾರೆ ತೆಗಿತಾರೆ ಅಂತಂದರೆ ನೀವು ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಆನ್ ಆ್ಯಂಡ್ ಎವರೇಜ್ ಜನ ಕಟ್ ಮಾಡ್ಕೊಳ್ಳೋದು ಇಷ್ಟು ಈ ರೀತಿಯಲ್ಲಿ. ಮತ್ತು ಒಂದು 2 ದೊಡ್ಡ ಈರುಳ್ಳಿ ತೊಗೊಂಡಿದ್ದೇನೆ. ಇದು ವೇರಿ ಮಾಡ್ಕೋಬೋದು, ಏನು ಹೀಗೆ ಅಂತ ಏನಿಲ್ಲ. ಮತ್ತು ಒಗ್ಗರಣೆಗೆ ಎಣ್ಣೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ನಿಮ್ಮ ಹುಣಸೆಹಣ್ಣಿನ ರಸ ತೆಗೆದು ನೆನೆಸಿ ಒಂದು ಅದನ್ನು ಪಲ್ಪ್ ತಗೋಬೇಕು. ಅದು ಇಲ್ಲ ಅಂದರೆ ನೀವು ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಬೋದು, ನಿಂಬೆಹಣ್ಣಿನ ರಸ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಬೆಲ್ಲ, ಉಪ್ಪು, ಕರಿಬೇವಿನ ಸೊಪ್ಪು, ಅರಿಶಿಣದ ಹುಡಿ, ಕೆಂಪು ಖಾರದ ಹುಡಿ, ಮತ್ತು ಸಣ್ಣದಾಗಿ ಮೀಡಿಯಮ್ ಸೈಜಲ್ಲಿ ಹುರಿದು ಇಟ್ಕೊಂಡಿರೋ ಕಡಲೆ ಬೀಜ, ಶೇಂಗಾಕಾಳು. ಇದನ್ನು ಬಡವರ ಬಾದಾಮಿ ಅಂತ ಕರಿತೀವಿ ನಾವು. ಸೊ ಇದನ್ನು ತೊಗೊಳ್ಳೋದು. ಮತ್ತು ಒಂದು 4ರಿಂದ 5 ಏಲಕ್ಕಿ, ಒಂದು 5 ಲವಂಗ, ಒಂದು ತುಂಡು ಚಕ್ಕೆ, 1.5 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಮತ್ತು ಒಣ ಕೊಬ್ಬರಿ ತುರಿ, ಹಸಿದಲ್ಲ ತೊಗೊಳ್ಳೋದಾದರೆ ಒಣ ಕೊಬ್ಬರಿ ತೊಗೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ ಸ್ಕಿಪ್ ಮಾಡ್ಕೋಬೋದು, ಏನು ಯಾವುದೂ ತೊಂದರೆ ಇಲ್ಲ. ಒಂದು 12 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕೆಂಪು ಮೆಣಸಿನ್ಕಾಯಿ. ಇದರಲ್ಲಿ ಯಾವುದಾದ್ರೂ ನಮ್ಮ ಹತ್ರ ಈಗ ಐಟಮ್ಸ್ ಇಲ್ಲ ಅಂದರೂ ಕೂಡ ನೀವು ಸ್ಕಿಪ್ ಮಾಡ್ಕೊಂಡು ಮಾಡ್ಕೋಬೋದು, ಏನು ತುಂಬ ವೇರಿಯೇಷನ್ ಆಗಲ್ಲ ಆ್ಯಕ್ಚುಲಿ. ನೀವು ಮಾಡಿ ನೋಡಿ. ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಈಗ ಲವಂಗ ಇಲ್ಲ, ಏಲಕ್ಕಿ ಇಲ್ಲ, ಅಥವಾ ಏನೋ ಈ ಕೆಂಪು ಮೆಣಸಿಲ್ಲ, ಕೆಂಪು ಖಾರದ ಪುಡಿ ಹಾಕೋಬೋದು. ನಿಮ್ಮ ಹತ್ರ ಈಗ ಸದ್ಯಕ್ಕೆ ಒಣ ಕೊಬ್ಬರಿ ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡಿಕೊಂಡು ಕೂಡ ಮಾಡ್ಬೋದು, ಚೆನ್ನಾಗೇ ಬರ್ತದೆ ಅದು ಬೇಸಿಕಲಿ. ಸೊ ಟ್ರೈ ಮಾಡುವ ಈಗ. ಇದರೊಟ್ಟಿಗೆ 2 ಟೇಬಲ್ ಸ್ಪೂನ್ ಕಡಲೆಬೇಳೆ, 2 ಟೇಬಲ್ ಸ್ಪೂನ್ ಉದ್ದಿನಬೇಳೆ. ಈ ಎಲ್ಲ ಐಟಮ್ಗಳನ್ನು ಐತಲ್ಲ, ಇದನ್ನೆಲ್ಲ ಒಂದು ತವೆಯಲ್ಲಿ ಲೋ ಫ್ಲೇಮಲ್ಲಿ ಹುರಿದು ಪುಡಿ ಮಾಡಿ ಇಟ್ಕೊಳ್ಳೋದು. ಇದಿಷ್ಟು ನಾನು ಈಗ ತೋರಿಸ್ತಿದ್ದೀನಲ್ಲ, ಇದಿಷ್ಟು. ಬಾಕಿ ಐಟಮ್ ಎಲ್ಲ ಡೈರೆಕ್ಟಾಗಿ ಯೂಸ್ ಮಾಡಲಿಕ್ಕಾಗ್ತದೆ, ಇದು ಮಾತ್ರ ಹುರಿದು ಪುಡಿ ಮಾಡಿ ಇಟ್ಕೊಳ್ಳೋದು. ಅದು ಆ್ಯಕ್ಚುಲಿ ಮೇನ್ ಇದು ಇಂಗ್ರೀಡಿಯೆಂಟ್ಸ್ ಆಫ್ this ಇದು Capsicum rice. Same capsicum rice ಅಂದರೆ ನಾನು ಸಿಂಪಲ್ ವೇದಲ್ಲಿ ಹೇಳಿದ್ರೆ Vangi Bath ಮಾಡ್ತೀರಲ್ಲ, ವಾಂಗಿ ಬಾತಲ್ಲಿ ವಾಂಗಿ ಅಂದರೆ ಬದನೆಕಾಯಿ ಹಾಕೋದು, ಇದರಲ್ಲಿ ನಾವು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಮೆಥಡ್ ಸೇಮ, ಬಟ್ ಬೇಸಿಕ್ ಬದನೆಕಾಯಿದು ಟೇಸ್ಟ್ ಬೇರೆ ಇರೋದ್ರಿಂದ ಮತ್ತು ದೊಣ್ಣೆ ಮೆಣಸಿನ್ಕಾಯ್ದು ಟೇಸ್ಟ್ ಬೇರೆ ಇರೋದ್ರಿಂದ ತುಂಬ ಚೆನ್ನಾಗಿ ಇದು ತುಂಬ ಚೆನ್ನಾಗಿ ಅನಿಸ್ತದೆ. ಅದಕ್ಕಿಂತವೇ ಮಾಡೋಣ. ಈಗ ಒಂದೊಂದೇ ಸಾಮಾನುಗಳನ್ನ ಹಾಕ್ಕೊಂಡು ಹುರ್ಕೊಳ್ಳೋದು, ಎಣ್ಣೆ ಹಾಕೋದು ಬೇಡ. ಈಗ ಫಸ್ಟಿಗೆ ನಾನು ಧನಿಯಾ ಹುರ್ಕೋತೇನೆ. ಅದರ ನಂತರ ಕಡಲೆಬೇಳೆ, ಉದ್ದಿನಬೇಳೆ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಂಡು ಅದು ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೊಳ್ಳೋದು. ಈಗ ಸದ್ಯಕ್ಕೆ ಲವಂಗ, ಏಲಕ್ಕಿ, ಚಕ್ಕೆ ಅಥವಾ ಧನಿಯಾ ಇದು ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಗರಂ ಮಸಾಲ ಯೂಸ್ ಮಾಡ್ಬೋದು. ಇಲ್ಲ ನಿಮಗೆ ಏನೂ ಇಲ್ಲ ಅಂದರೂ ಕೂಡ ನಿಮ್ಮ ಮನೇಲಿರೋ ಸಾಂಬಾರು ಪೌಡ್ರ್ ಹಾಕಿದ್ರೂ ಕೂಡ ಚೆನ್ನಾಗಿ ಬರ್ತದೆ. ಅದ್ರ ಜೊತೆಗೆ ಇದು ಉದ್ದಿನಬೇಳೆ, ಕಡಲೆಬೇಳೆ ಇರ್ತದಲ್ಲ ಅದು, ಮತ್ತು ಕೆಂಪು ಖಾರದ ಪುಡಿ ಇರ್ತದೆ. ಸೊ ಅಷ್ಟು ಸಾಕು ಆ್ಯಕ್ಚುಲಿ. ಅದು ಕೂಡ ಆಲ್ಟರ್ನೇಟ್ ಅದಕ್ಕೆ. ನೋಡಿ, ಎಲ್ಲ ಪದಾರ್ಥಗಳು ಸಪ್ರೇಟಾಗಿ ಹುರಿದು ಇಟ್ಕೊಂಡಿದ್ದೇನೆ. ಇವಾಗ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋತೇನೆ. ಕೆಂಪು ಮೆಣಸು ಇದು ಎಲ್ಲ ಸೇರಿ 3 ಕುಕ್ಕರ್ ವಿಸಲ್ ಹೊಡೆಸ್ತೇನೆ. ಎಣ್ಣೆ ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಗ್ರೌಂಡ್ ನಟ್ಸು. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಇದು ದೊಣ್ಣೆ ಮೆಣಸಿನಕಾಯಿ. ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಬಾಡಿಸ್ಕೊಳ್ಳೋದು. ಇದನ್ನು ಕರಿಬೇವು, ಇವಾಗ ನಾನೊಂದು 3 ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಬೇಯಿಸೋದು. ಇದು ಬಾಡಿಸ್ಲಿಕ್ಕೆ ಸುಮಾರು ಒಂದು 8 ಮಿನಿಟ್ ಬೇಕಾಗ್ತದೆ. ಇಲ್ಲಿದ್ರೆ ಅದು ಸರಿ ಬೇಯದೆ ಹೋದರೆ ಅನ್ನದಲ್ಲಿ ತುಂಬ ಬಾಯಿ ಸಿಗ್ತದೆ, ಸರಿಯಾಗಲ್ಲ. ಸೊ ನೀಟಾಗಿ ಬೇಯಬೇಕಿದು, ಮೆತ್ತಗಾಗಬೇಕು. ಕ್ಯಾಪ್ಸಿಕಮ್ ಮತ್ತು ಇದು ಆನಿಯನ್ ಆಗ್ತದೆ, ತೊಂದರೆ ಇಲ್ಲ, ಬಟ್ ಕ್ಯಾಪ್ಸಿಕಮ್ ಸ್ವಲ್ಪ ಟೈಮ್ ತಗೋತದೆ. ಸೊ ಹಾಗಾಗಿ ಎರಡು ಸೇರಿಸಿ ಒಟ್ಟಿಗೆ ಒಂದು 6 to 7 minutes ಸರಿ ಲೋ ಫ್ಲೇಮಲ್ಲಿ ಬೇಯಿಸ್ತಾ ಇರಬೇಕು, ಮೀಡಿಯಮ್ ಫ್ಲೇಮ್ದಲ್ಲಿ. ಇವಾಗ ನಾನು ಬೆಲ್ಲ, ಹುಣಸೆಹಣ್ಣಿನ ರಸ ಎರಡು ಸೇರಿಸ್ಕೊಂಡು ಇನ್ನೊಂದು 4 ಮಿನಿಟ್ಸ್ ಇದು ಮಾಡಿಸ್ಕೋತೇನೆ. ಇನ್ನು ಮೆತ್ತಗಾಗಬೇಕಿದು. ಇವಾಗ ನಾನು ಹುರಿದು ಇಟ್ಕೊಂಡಿರೋ ಪುಡಿನೆಲ್ಲ ಮಸಾಲೆ ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇಷ್ಟಾಗಬೇಕು ಪುಡಿ, ಸ್ವಲ್ಪ ನೈಸ್ ಆದಷ್ಟೇ ಒಳ್ಳೆಯದು, ಇಷ್ಟಾದರೂ ತೊಂದರೆ ಇಲ್ಲ. ಇವಾಗ ನಾನು ಅದು ಬೇಯಿಸಿರೋ ಇದಕ್ಕೆ ಸೇರಿಸ್ಕೊಂಡು ಒಂದು ಮಿಕ್ಸ್ ಕೊಟ್ಟು ಒಂದು 2 ಮಿನಿಟ್ಸ್ ಬೇಯಿಸಿ ಆಮೇಲೆ ರೈಸ್ ಸೇರಿಸೋದು.
2 ಮಿನಿಟ್ಸ್ ಸೇರಿಸಿ ಒಂದು 2 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಬೇಯಿಸಿ ಆಮೇಲೆ ಅನ್ನ ಮಿಕ್ಸ್ ಮಾಡಿದ್ರೆ Capsicum Rice ರೆಡಿ. ಈಗ ನಾನು ಈ ಸ್ಟೇಜಲ್ಲಿ ಉಪ್ಪು ನೋಡ್ಕೋಬೇಕು, ಎಷ್ಟು ಬೇಕು, ಕಡಿಮೆ ಆಗಿದ್ದರೆ ಹಾಕ್ಕೋಬೋದು. ಇವಾಗ ರೈಸ್ ಸೇರಿಸಿ ನಾನು ಮಿಕ್ಸ್ ಮಾಡೋದು. ಇವಾಗೆಲ್ಲ ಮಿಕ್ಸ್ ಕೊಟ್ಟಿದ್ದೇನೆ ನೋಡಿ. Capsicum Rice ಈ ಥರ ಆಗಿದೆ. ಇದನ್ನು ಊಟಕ್ಕೆ ತಿಂಡಿಗೆ ಆರಾಮಾಗಿ ತಿನ್ಕೋಬೋದು. ಯೂಶ್ವಲಿ ಬೆಳಗ್ಗೆ ಮಾಡಿದ್ರೆ ಟಿಫನಿಗೂ ಆಗ್ತದೆ, ಲಂಚ್ ಬಾಕ್ಸಿಗೂ ಆಗ್ತದೆ. ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರ್ತದೆ, ತುಂಬ ಟೇಸ್ಟಿಯಾಗಿದೆ.